ಹಾಯ್, ನಮಸ್ತೆ, Dhaatree Dreamಗೆ ಎಲ್ರಿಗೂ ಸ್ವಾಗತ. ನಾವು ಲಾಸ್ಟ್ ವಿಡಿಯೋದಲ್ಲಿ ರಾಹುವಿನ ಕ್ಯಾರೆಕ್ಟರಿಸ್ಟಿಕ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಅದರಲ್ಲಿ ರಾಹುವಿನ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಹೇಳಿದ್ದೆ. ಸೊ ಉಳಿದ ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡುವ. ಆ ವಿಡಿಯೋ ನೋಡದೇ ಇರುವವರು ಒಂದ್ಸಲ ಆ ವಿಡಿಯೋನ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಆ್ಯಕ್ಚುಲಿ ಹಾವಿನ ತಲೆ ಏನಿದೆ ಅದು ರಾಹು, ಬಾಲ ಏನಿದೆ ಅದು Ketu ಅನ್ನುವಂಥ ಒಂದು ನಂಬಿಕೆ ಇದೆ. ಮೂನಿನ ನೋಡ್ಸ್ ಏನಿದೆ, north and south nodes of the moon are called Rahu and Ketu. Okay, sudden rise and sudden loss. ಯಾರಿಗಾದರೂ ಲೈಫಲ್ಲಿ ನೇಮ್, ಫೇಮ್, ಮನಿ ಏನಾದರೂ ಸಡನ್ ಆಗಿ ಬಂದಿದೆ ಅಂದರೆ ಖಂಡಿತವಾಗಿಯೂ ಅಲ್ಲಿ ರಾಹುವಿನ ಪಾತ್ರ ಮುಖ್ಯವಾಗಿರುತ್ತೆ. ಸಡನ್ ಆಗಿ ಮೇಲೆ ಹೋದವನು ಲೈಫಲ್ಲಿ ಸಡನ್ ಆಗಿ ಕೆಳಗಡೆ ಡಪ್ಪ ಅಂತ ಬಿದ್ದಿದ್ದಾನೆ ಅಂದರೆ ಅಲ್ಲಿ ಕೂಡ ರಾಹುವಿನ ಪಾತ್ರ ಇರುತ್ತೆ. ನೆಕ್ಸ್ಟ್ ರಾಹುವಿಗೆ ಆಡಂಬರ ತುಂಬಾ ಇಷ್ಟ. ಶುಕ್ರ ಸಹ ಹಾಗೆ, ಅದಕ್ಕಿಂತನೂ ಜಾಸ್ತಿ ರಾಹುವಿಗೆ ಅನಾವಶ್ಯಕವಾಗಿ ಶೋ ಆಫ್ ಮಾಡುವುದು, ಅತಿಯಾಗಿ ಆಭರಣ ಹಾಕೊಳ್ಳೋದು, ಬಟ್ಟೆ ಹಾಕೊಳ್ಳೋದು, ಶೋಕಿ ಮಾಡುವುದು, ಇದೆಲ್ಲ ರಾಹು ನಮ್ಮ ಕೈಯಲ್ಲಿ ಮಾಡಿಸುತ್ತೆ. ಯಾರಿಗೆ ಸಿಂಪಲ್ ಆಗಿ ಬದುಕಲಿಕ್ಕೆ ಇಷ್ಟ ಇಲ್ಲದೆ ದೊಡ್ಡದಾಗಿ ಶೋ ಆಫ್ ಮಾಡ್ತಾರೆ, ಅದು ರಾಹುವಿನ ಕಾರಕತ್ವ. ಇಂಡಸ್ಟ್ರಿಯಲಿಸ್ಟ್, ಉದ್ಯಮಿಗಳು ಏನಿರ್ತಾರೆ ಅವರು ದೊಡ್ಡದಾಗಿ ಆಲೋಚನೆ ಮಾಡ್ತಾರೆ, ದೊಡ್ಡದಾಗಿ ಪ್ಲಾನ್ ಮಾಡ್ತಾರೆ, ಎಕ್ಸಿಕ್ಯೂಟ್ ಮಾಡ್ತಾರೆ. ಅವರ ದೃಷ್ಟಿಕೋನ ಏನಿದೆ ಅವರ ಗುರಿ ಅಚೀವ್ ಮಾಡುವುದರಲ್ಲೇ ಇರುತ್ತೆ. ಹಿಡಿದ ಹಠ ಸಾಧಿಸದೆ ಬಿಡಲ್ಲ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ. ಲೈಫಲ್ಲಿ ಅವರಿಗೆ ಏನ್ ಮಾಡ್ಬೇಕಂತ ಗೊತ್ತಿರುತ್ತೆ, they will achieve it. ಇದಕ್ಕೆ ರಾಹು ಕಾರಣ. ರಾಹು ಪಾಸಿಟಿವ್ ಆಗಿ ಪ್ಲೇಸ್ ಆಗಿದ್ರೆ ಮಾತ್ರ ಇದೆಲ್ಲ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ರಾಹು ರೂಲ್ಸ್ ಬ್ರೇಕರ್. ಯಾವುದೇ ಒಂದು ರೂಲ್ಸ್ನ ಬ್ರೇಕ್ ಮಾಡುವಂತಹ ಗ್ರಹ ರಾಹು ಗ್ರಹ. ಫ್ಯಾಮಿಲಿಯಲ್ಲಿ ಇರ್ಬೋದು, ಸಮಾಜದಲ್ಲಿ, ಸಂವಿಧಾನದಲ್ಲಿ, ಟ್ರಾಫಿಕಲ್ಲಿ ಎಲ್ಲೇ ಆದರೂ ಒಂದು ರೂಲ್ಸ್ ಅಂತ ಇದ್ರೆ ಅದನ್ನು ಬ್ರೇಕ್ ಮಾಡಿಸುವಂಥದ್ದು ರಾಹು ಗ್ರಹ. ಕಾಂಟ್ರವರ್ಸಿ ಕ್ರಿಯೇಟ್ ಮಾಡುತ್ತೆ. ರಾಹು ಯಾವ ಮನೆಯಲ್ಲಿ ಕೂತಿದ್ದಾನೆ, ಯಾವ ಗ್ರಹದ ಜೊತೆ ಕೂತಿದ್ದಾನೆ, ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ, ಎಲ್ಲೇ ಕೂರ್ಲಿ ಆ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಯಾವಾಗಲೂ ಕೂಡ ಅತಿಯಾಗಿ ಮಾಡಿಸುತ್ತೆ, ನಮ್ಮನ್ನು ಅದರ ವಿರುದ್ಧ ಹೋಗಿಸುತ್ತೆ, ಮತ್ತೆ ಭಯಂಕರವಾಗಿ ಅಲ್ಲಿ ಆಡಂಬರ ಮಾಡುತ್ತೆ. ನೆಕ್ಸ್ಟ್ ರಾಹು ನಮ್ಮ ಆಸೆಗೆ ಕಾರಕ. ಯಾರು ಇನ್ನೊಬ್ಬರ ಆಸ್ತಿಗೆ, ಅಧಿಕಾರಕ್ಕೆ ಆಸೆ ಪಡ್ತಾ ಇರ್ತಾರೋ ಅವರಿಗೆ ನೆಗೆಟಿವ್ ರಾಹುವಿನ ಇನ್ಫ್ಲೂಯೆನ್ಸ್ ಇರುತ್ತೆ. ರಾಹು ತುಂಬಾ ಆಸೆ ಕೊಡ್ತಾನೆ. ತುಂಬಾ ಆಸೆ ಇರುವುದರಿಂದ ಅವರು ಆಸೆ ಪಟ್ಟಿದ್ದನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಬೇರೆ ದಾರಿ ಹಿಡಿತಾರೆ. ಅನ್ಎಥಿಕಲ್ ಮೀನ್ಸ್ ಲಂಚ ಆ ಥರ. ಸೊ ಮತ್ತೆ ಸಿಕ್ಕಿ ಹಾಕೊಳ್ತಾನೆ. ಹಾಗೆ ಆರೋಪ, ಸಸ್ಪೆನ್ಷನ್ ಇದೆಲ್ಲ ಸಹ ರಾಹು ಅಂಡರ್ ಬರುತ್ತೆ. ಕೆಲವೊಂದು ಟೈಮಲ್ಲಿ ಸುಳ್ಳು ಆರೋಪ, ಫಾಲ್ಸ್ ಅಲಿಗೇಷನ್, ಅವಮಾನ ಸಹ ಆಗುತ್ತೆ. ಸೊ ಇದನ್ನೆಲ್ಲ ನಾವು ನಮ್ಮ ಜಾತಕದಲ್ಲಿ ರಾಹುವಿನ ಪ್ಲೇಸ್ಮೆಂಟ್ ನೋಡಿ ತಿಳ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಈ ಕಲಿಯುಗದಲ್ಲಿ ಮೊಬೈಲ್ ಏನು ಯೂಸ್ ಮಾಡ್ತೀರಾ, ಕಂಪ್ಯೂಟರ್ ಏನು ಯೂಸ್ ಮಾಡ್ತೀರಾ, ಅದು ರಾಹು. IT, software ಇದೆಲ್ಲ ರಾಹು. ರಾಹುವಿನ ಬಲ ಇಲ್ಲದೆ ನಿಮಗೆ IT ಫೀಲ್ಡಿಗೆ ಎಂಟ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ರಾಹು ಪಾಸಿಟಿವ್ ಆಗಿ ಪ್ಲೇಸ್ ಆಗಿದ್ರೆ ಅವರು ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ರಿಲೇಟೆಡ್ ಅಲ್ಲಿ ಹೈ ಪೊಸಿಷನ್ ಅಲ್ಲಿ ಇರ್ತಾರೆ. They are good in problem solving, technology, internet, animation ಇದೆಲ್ಲ ಸಹ ರಾಹು ಕಂಟ್ರೋಲಲ್ಲಿ ಬರುತ್ತೆ. ಈಗಿನ AI, artificial intelligence ಏನಿದೆ ಅದು ಸಹ ರಾಹು.
Next intoxicating chemical in the sense of alcohol, smoking, tobacco, drugs ರಾಹುನ represent ಮಾಡುತ್ತೆ. ಮೇಯ್ನ್ ಆಗಿ ಧೂಮಪಾನ ಚಟಕ್ಕೆ ಬಲಿ ಆಗ್ತಾರೆ. Rahu ಅಂದರೆ ಹೊಗೆ. ನೆಕ್ಸ್ಟ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾರೆ. ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗೆ ತುಂಬ ಅಟ್ಯಾಚ್ಡ್ ಆಗಿರ್ತಾರೆ. They are good at hacking also. ಇದು ರಾಹುವಿನ ಕ್ಯಾರೆಕ್ಟರಿಸ್ಟಿಕ್ಸ್. ನೆಕ್ಸ್ಟ್ ಫಾರಿನ್ ಬಾಡಿ ಅಂದರೆ ಬೋನ್ ಫ್ರಾಕ್ಚರ್ ಆದಾಗ ಬೋಲ್ಟ್ಸ್ ಆ್ಯಂಡ್ ನಟ್ಸ್ ಹಾಕಿ ಜಾಯಿಂಟ್ ಮಾಡ್ತಾರೆ, ಅದು ರಾಹುನ ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಹಾರ್ಟಿಗೆ ಸ್ಟಂಟ್ ಹಾಕೋದಿರ್ಬೋದು, ಇಂಪ್ಲಾಂಟ್ ಫಾಲ್ಸ್ ಟೀತ್ ಹಾಕೋದಿರ್ಬೋದು, ಫಾಲ್ಸ್ I ಹಾಕೋದಿರ್ಬೋದು, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಇರ್ಬೋದು, ಎನಿ ಟ್ರಾನ್ಸ್ಪ್ಲಾಂಟೇಷನ್, ಯಾವುದೇ ಫಾರಿನ್ ಆಬ್ಜೆಕ್ಟ್ಸ್ ನಮ್ಮ ಬಾಡಿಯಲ್ಲಿ ಇದ್ರೆ ಅದು ರಾಹುವಿನ ಅಂಡರ್ ಬರುತ್ತೆ. ಹಾಗೆ ಈಗ ಪ್ಲಾಸ್ಟಿಕ್ ಸರ್ಜರಿ ಮಾಡ್ಕೊಳ್ತಾರೆ, ಲಿಪ್ಸ್ ಇರ್ಬೋದು, ನೋಸ್ ಇರ್ಬೋದು, ಅದು ಸಹ Rahu. Rahu ಅಂದರೆ ಹುಸಿ, ಸುಳ್ಳು, ಫೇಕ್. ನಮ್ಮ ಸ್ವಂತಿಕೆಯನ್ನು ಒಂದು ಸ್ಯೂಡೋ ರಿಯಾಲಿಟಿ ಇಮೇಜ್ ಕ್ರಿಯೇಟ್ ಮಾಡಿಕೊಂಡು ಅದರ ಥರ ಆಗಲಿಕ್ಕೆ ಟ್ರೈ ಮಾಡ್ತೀವಿ. ಮತ್ತು ಟ್ಯಾಟು, ಮೈ ತುಂಬ ಟ್ಯಾಟು ಹಾಕೊಂಡಿರ್ತಾರೆ, ಹಾಗೆ ಬಾಡಿನ ಫುಲ್ ಟ್ರಾನ್ಸ್ಫಾರ್ಮ್ ಮಾಡ್ಕೊಂಡಿರ್ತಾರೆ. That is Rahu. Rahu ತನ್ನನ್ನೇ ತಾನು ಸ್ಯಾಟಿಸ್ಫೈ ಮಾಡ್ಕೊಳ್ಳೋಕೆ ಬಯಸ್ತಾನೆ, in a positive way or negative way. Last ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಕೆಲವೊಬ್ರು ಶ್ರೀಮಂತರಿಂದ ಏನೋ ಬ್ಲಂಡರ್ ಮಾಡಿ ಅದನ್ನ ಬಡವರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. Rahu ಲವ್ಸ್ that. ಅಂದ್ರೆ ಅವರಿಗೆ ಯಾರೋ ಬಂದು ಕಂಗ್ರ್ಯಾಚುಲೇಷನ್, ಅಭಿನಂದನೆ ಮಾಡುವುದನ್ನು ಅವರು ಎಕ್ಸ್ಪೆಕ್ಟ್ ಮಾಡಲ್ಲ. Rahu doesn't expect that. ಅದೇ ಸೂರ್ಯನಿಗೆ ಹಾಗಲ್ಲ, ಆ ಪರ್ಸನಿಗೆ ಗೌರವ ಕೊಡಬೇಕು, ಸ್ಟೇಜ್ ಮೇಲೆ ಕರೆದು ಸನ್ಮಾನ ಮಾಡಬೇಕು, ಇವನು ಸೊಸೈಟಿಗೆ ಈ ಥರ ಮಾಡಿದ್ದಾನೆ ಅಂತ. ಆಗ sun will be proud. But ರಾಹುಗೆ ಇದೆಲ್ಲ ಬೇಡ, ತನಗೆ ಸ್ಯಾಟಿಸ್ಫೈ ಆದರೆ ಸಾಕು, ಪಾಸಿಟಿವ್ ಅಥವಾ ನೆಗೆಟಿವ್ ವೇಯಲ್ಲಿ. ನೆಕ್ಸ್ಟ್ ಪಿತೂರಿ, ಸಂಚು ಏನು ಮಾಡ್ತಾ ಇರ್ತಾರೆ ಅದು ರಾಹುವಿನ ಗುಣ. ಯಾರು ಸ್ಪೈ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ Rahu ಸ್ಟ್ರಾಂಗ್ ಆಗಿರ್ತಾನೆ. ಹಾಗೆ ನಿಮಗೆ ಲಾಟ್ರಿ ಏನಾದರೂ ಹೊಡಿತಂದ್ರೆ ಅದಕ್ಕೆ Rahu ಕಾರಣನಾಗ್ತಾನೆ. ಸಡನ್ ಆಗಿ ರೈಸ್ ಆಗುವಂಥದ್ದು, ಸಡನ್ ಥಿಂಗ್ಸ್ ಆಗುವಂಥದ್ದು. Rahu ಪಾಸಿಟಿವ್ ಆಗಿದ್ರೆ ಸ್ಪಿರಿಚುವಲಿಗೂ Rahu ಕಾರಕನಾಗ್ತಾನೆ. ನೆಕ್ಸ್ಟ್ ಇನ್ಸೆಕ್ಟ್ಸ್, ಕಾಕ್ರೋಚ್, ಸ್ಪೈಡರ್, ನಾಗ, ಸರ್ಪ, ಸರ್ಪಾದಿ ವಿಷಕಾರಿ ಜಂತುಗಳು ಇದೆಲ್ಲ ಸಹ ರಾಹುವಿನ ಕಂಟ್ರೋಲಲ್ಲಿ ಬರುತ್ತೆ. ನೆಕ್ಸ್ಟ್ ಕ್ಯಾನ್ಸರ್, ಫಂಗಲ್ ಇನ್ಫೆಕ್ಷನ್ಸ್, ಗುರುತು ಸಿಗದಂತಹ ಇನ್ಫೆಕ್ಷನ್ಸ್, ಬ್ಯಾಡ್ ಡ್ರೀಮ್ಸ್, ನಿದ್ರಾಹೀನತೆ, ಎಕ್ಸೆಮಾ, ಸ್ಕಿನ್ ಡಿಸೀಸಸ್, ಕುಷ್ಠರೋಗ, ಹರ್ಪಿಸ್ ಅಂದರೆ ಸರ್ಪಸುತ್ತು, ಇದೆಲ್ಲ ಸಹ ರಾಹುವಿನ ಕಾರಕತ್ವದಲ್ಲಿ ಬರುತ್ತೆ. Next Rahu also shows out of religion marriage or unconventional marriage, ಕೆಲವೊಂದು ಮನೆಯಲ್ಲಿ Rahu ಪ್ಲೇಸ್ ಆಗಿದ್ರೆ. ನೆಕ್ಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಪ್ರಿಂಟ್ ಮೀಡಿಯಾದಲ್ಲಿ ಇರ್ಬೋದು, ಟಿವಿಯಲ್ಲಿ ಇರ್ಬೋದು, ವಿವಾದಾತ್ಮಕ ಹೇಳಿಕೆ ಅಥವಾ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟು ಜನರ ಗಮನ ಸೆಳೀತಾರೆ ನೋಡಿ, ಅದು ಸಹ ರಾಹುವಿನ ಕೆಲಸ. ಈ ಎಲ್ಲ ವಿಚಾರಗಳನ್ನು ಕೂಡ ನಿಮ್ಮ ಜಾತಕದಲ್ಲಿ ರಾಹುವಿನ ಪ್ಲೇಸ್ಮೆಂಟ್, Rahu ಯಾವ ಮನೆಯಲ್ಲಿ ಕೂತಿದ್ದಾನೆ, ಆ ಮನೆಯ ಅಧಿಪತಿ ಎಲ್ಲಿದ್ದಾನೆ, Rahu ಯಾವ ಗ್ರಹದ ಜೊತೆಗಿದ್ದಾನೆ, ಯಾವ ಗ್ರಹದ ದೃಷ್ಟಿ ಇದೆ, ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ, ಆ ನಕ್ಷತ್ರದ ಅಧಿಪತಿ ಎಲ್ಲಿದ್ದಾನೆ, ಇದನ್ನೆಲ್ಲದನ್ನು ನೋಡಿ ಡಿಸೈಡ್ ಮಾಡಬೇಕಾಗುತ್ತೆ. ಹಾಗೆ ದಶಾಭುಕ್ತಿ ಕೂಡ ಇಂಪಾರ್ಟೆಂಟ್. ಇದನ್ನೆಲ್ಲ ನಾವು ಮುಂದೆ ಬರುವಂತಹ ವಿಡಿಯೋಗಳಲ್ಲಿ ಒಂದೊಂದಾಗಿ ತಿಳಿದುಕೊಳ್ಳುವ. ಈಗ ಈ ಎಲ್ಲ ವಿಚಾರಗಳಲ್ಲಿ ನಿಮಗೆ ರಾಹುವಿನ ನೆಗೆಟಿವ್ ಇನ್ಫ್ಲೂಯೆನ್ಸ್ ಕಂಡು ಬಂದರೆ ಆಗ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಮೊದಲನೇದು ಜನರಲ್ ರೆಮಿಡಿ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಸುಬ್ರಹ್ಮಣ್ಯ ದೇವರನ್ನು ಆರಾಧನೆ ಮಾಡುವುದು, ಮಹಾದುರ್ಗ ಅಥವಾ ಭೈರವನನ್ನು ಆರಾಧನೆ ಮಾಡುವುದರಿಂದ ರಾಹುವಿನಿಂದ ಪಾಸಿಟಿವ್ ಎಫೆಕ್ಟ್ಸ್ ಪಡ್ಕೊಳ್ಬಹುದು.
ನೆಕ್ಸ್ಟ್ ನಿಮಗೆ ಎಲ್ಲಾದರೂ ಕುಷ್ಠರೋಗಿಗಳು ಸಿಕ್ಕಿದ್ರೆ ಅವರಿಗೆ ಸಹಾಯ ಮಾಡಿ, ಇದರಿಂದ Rahu ತೃಪ್ತನಾಗ್ತಾನೆ. ನೆಕ್ಸ್ಟ್ Rahu ಅಂದರೆ ಆಲೋಚನೆ, ನಮ್ಮ ಥಿಂಕಿಂಗ್, ಪಾಸಿಟಿವ್ ಥಿಂಕಿಂಗ್ ಮಾಡಿ, ಜಲಸಿ ಮಾಡಬಾರ್ದು, ಗಾಸಿಪ್ ಮಾಡಬಾರ್ದು, ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡಬಾರ್ದು. ಪಾಸಿಟಿವ್ ಆಗಿ ಮಾಡಿಲ್ಲ ಅಂದ್ರೂ ಓಕೆ, ಬಟ್ ನೆಗೆಟಿವ್ ಆಗಿ ಮಾತಾಡಬಾರ್ದು. ನಮ್ಮ ಪಾಸಿಟಿವ್ ಥಿಂಕಿಂಗಿಂದ ನಮಗೆ Rahu ಪಾಸಿಟಿವ್ ಆಗಿ ರಿಸಲ್ಟ್ ಕೊಡ್ತಾನೆ. ನೆಕ್ಸ್ಟ್ ಸಿಂಪಲ್ ಸಾತ್ವಿಕ ಲೈಫ್ ಲೀಡ್ ಮಾಡಿ, ಬೀಯಿಂಗ್ ಸಿಂಪಲ್, ಗುಡ್ ಡಯಟ್ ಮಾಡಿ. ಒಂದೇ ಸಲ ಹೆವಿ ಮೀಲ್ಸ್ ತಗೊಳ್ಳೋದಲ್ಲ, small meals in short intervals. ಹೊಟ್ಟೆ ಬಾಕರ ಥರ ತಿನ್ನಬಾರ್ದು. Rahu ಆಸೆ ಕಾರಕನಾದ್ದರಿಂದ ಎಷ್ಟು ತಿಂದರೂ ಸೊ ತೃಪ್ತಿ ಇರಲ್ಲ, ಸೊ ಇನ್ನೂ ತಿನ್ಬೇಕನ್ಸುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು. ಜಂಕ್ ಫುಡ್ನ ಅವಾಯ್ಡ್ ಮಾಡಿ, ಹೆಚ್ಚಾಗಿ ವೆಜಿಟೇಬಲ್ಸ್, ಫ್ರೂಟ್ಸ್, ಫೈಬರ್ಸ್ ಇರುವಂಥ ಸಾತ್ವಿಕ ಆಹಾರವನ್ನು ತಿನ್ನಿ. ಚೆನ್ನಾಗಿ ನಿದ್ದೆ ಮಾಡಿ. Too much use of mobiles ಮತ್ತು ಕಂಪ್ಯೂಟರ್ನ ಕಡಿಮೆ ಮಾಡಿ. ಇದೆಲ್ಲದರಿಂದ ನಾವು ರಾಹುವಿನ ಪಾಸಿಟಿವ್ ಫಲವನ್ನು ಪಡ್ಕೊಳ್ಬೋದು. ಇದಿಷ್ಟು Rahu ಗ್ರಹದ ಬಗ್ಗೆ. ನೆಕ್ಸ್ಟ್ Ketu ಗ್ರಹದ ಬಗ್ಗೆ ನೋಡುವ. ಅಪಾರವಾದ ಜ್ಞಾನ ಅಂದರೆ ಪುರಾಣ, ಉಪನಿಷತ್ತು, ವೇದಾಂತ ಈ ಥರ ಕ್ಲಿಷ್ಟಕರವಾದದ್ದು, ಇದಕ್ಕೆ Ketu ಕಾರಕನಾಗ್ತಾನೆ. ನೆಕ್ಸ್ಟ್ Ketu ಮೋಕ್ಷಕಾರಕ, ಡಿಟ್ಯಾಚ್ಮೆಂಟ್, ಬಿಡುಗಡೆ, ಎಲ್ಲ ಸಂಸಾರ ಇದೆಲ್ಲದರಿಂದ ಡಿಟ್ಯಾಚ್ಮೆಂಟ್, ವೈರಾಗ್ಯ, ಸನ್ಯಾಸತ್ವ, ಇದಕ್ಕೆಲ್ಲ Ketu ಕಾರಕನಾಗ್ತಾನೆ. ಕೆಲವೊಬ್ರು ಹೇಳ್ತಿರ್ತಾರೆ ನೋಡಿ, ಏನಿದೆ ಜೀವನ, ಜೀವನ ಅಂದ್ರೆ ಇಷ್ಟೇ ಅಲ್ವಾ ಅಂತಿರ್ತಾರೆ, ತುಂಬಾ ವೈರಾಗ್ಯದಿಂದ ಮಾತಾಡ್ತಾ ಇರ್ತಾರೆ, ಇದಕ್ಕೆಲ್ಲ Ketu ಕಾರಕನಾಗ್ತಾನೆ. ನೆಕ್ಸ್ಟ್ ಹೈ ಲೆವೆಲ್ ಆಫ್ ಸ್ಪಿರಿಚುವಾಲಿಟಿಗೆ Ketu ಕಾರಕನಾಗ್ತಾನೆ. ನೆಕ್ಸ್ಟ್ ಯಾರಿಗೆ ತುಂಬ ಮೆಮೊರಿ ಪವರ್ ಇರುತ್ತೆ, ಒಂದ್ಸಲ ನೋಡಿದರೆ ಸಾಕು, ಕೇಳಿದರೆ ಸಾಕು, ಒಂದ್ಸಲ ಓದಿದರೆ ಸಾಕು, ತುಂಬ ಶಾರ್ಪ್ ಆಗಿರ್ತಾರೆ, that is Ketu. ಅವರಿಗೆ IQ level high ಇರುತ್ತೆ. Next best mathematician of the world ಏನಿರ್ತಾರೆ, ಹೈ ಕ್ಯಾಲಿಬರ್ ಚೆಸ್ ಪ್ಲೇಯರ್ ಏನಿರ್ತಾರೆ, ಅವರಿಗೆ Ketu ವಿನ ಪಾಸಿಟಿವ್ ಇನ್ಫ್ಲೂಯೆನ್ಸ್ ಇರುತ್ತೆ. ನೆಕ್ಸ್ಟ್ Ketu ವೆಲ್ ಪ್ಲೇಸ್ ಆಗಿದ್ರೆ ಏಕಾಂತತೆ, ಶಾಂತಿ, ನೆಮ್ಮದಿ, ಸೈಲೆನ್ಸ್, ಮೆಡಿಟೇಷನ್, ಯೋಗ ಓರಿಯೆಂಟೆಡ್ ಆಗಿರ್ತಾರೆ. ಅದೇ ನೆಗೆಟಿವ್ ಪ್ಲೇಸ್ ಆಗಿದ್ರೆ ಅದರ ಉಲ್ಟ ಇರ್ತಾರೆ. ನೆಕ್ಸ್ಟ್ ಯಾರು ಹೊರಗಡೆಯಿಂದ ನೈಸ್ ಪೊಲೈಟ್ ಆಗಿರ್ತಾರೆ, ಅವರು ಒಳಗಡೆಯಿಂದ ತುಂಬ ಕ್ರಿಟಿಕಲ್ ಆಗಿರ್ತಾರೆ ಕೆಲವೊಂದು ವಿಷಯಕ್ಕೆ, ಇದಕ್ಕೆ Ketu ವಿನ ಇನ್ಫ್ಲೂಯೆನ್ಸ್ ಕಾರಣ. ನೆಕ್ಸ್ಟ್ ದೈವಭಕ್ತಿ, ಜ್ಞಾನದಿಂದ ಬರುವ ದೈವಭಕ್ತಿ ಅಲ್ಲ ಅದು, ಅದಕ್ಕೆ ಗುರುಕಾರಕ. ಇದು ಯಾರು ಜೀವನದಲ್ಲಿ ದೇವರನ್ನು ನಂಬಿರಲ್ಲ, ಯಾವುದೇ ಸಕಾರಾತ್ಮಕ ಶಕ್ತಿಯನ್ನು ನಂಬಿರಲ್ಲ, ಕೊನೆಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಕೊನೆಗೆ ದೇವರ ಹತ್ರ ಬರ್ತಾರಲ್ವ, ಅದು ಆ ದೈವಭಕ್ತಿಗೆ Ketu ಕಾರಕ. Next radiotherapy, X-ray, laparoscopy, endoscopy, all this type of treatments and diagnosis comes under Ketu. Medical ಫೀಲ್ಡಲ್ಲಿ Ketu ವಿನ ಪಾತ್ರ ತುಂಬ ಇರುತ್ತೆ. ಮ್ಯಾರೇಜ್ ಬ್ರೇಕ್ ಇರ್ಬೋದು, ರಿಲೇಷನ್ಶಿಪ್ ಎಂಡ್ ಆಗಲಿಕ್ಕೆ ಸಹ Ketu ಕಾರಕನಾಗ್ತಾನೆ. ಪ್ರೊಫೆಷನಿಂದ ರಿಟೈರ್ಮೆಂಟ್, ನೆಗೆಟಿವ್ ಪಾರ್ಟ್ ಆದರೆ ಸಸ್ಪೆನ್ಷನ್, ಟರ್ಮಿನೇಟಿಂಗ್, ಇದೆಲ್ಲ Ketu ಅಂಡರ್ ಬರುತ್ತೆ. ನೆಕ್ಸ್ಟ್ ಆಕ್ಸಿಡೆಂಟ್ಸ್, ಫ್ರ್ಯಾಕ್ಚರಿಗೂ ಸಹ Ketu ಕಾರಕನಾಗ್ತಾನೆ. ಅವನ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡು ರಿಸಲ್ಟು ನಮ್ಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಮಗೆ ಯಾವುದೋ ಆಕ್ಸಿಡೆಂಟ್ ಆದಾಗ ಏನು ಮೇಜರ್ ಆಗಿ ಪ್ರಾಬ್ಲಮ್ ಆಗದೆ ಟೀತ್ ಏನಾದರೂ ಡ್ಯಾಮೇಜ್ ಆಗಿ ಅದನ್ನ ರಿಮೂವ್ ಮಾಡಿ 1 ವೀಕ್ ರೆಸ್ಟ್ ಮಾಡಿದರೆ ನಾವು ಸರಿ ಹೋಗ್ತೀವಿ. ಅದೇ ನಮಗೆ Ketu ನೆಗೆಟಿವ್ ಪ್ಲೇಸ್ ಆಗಿದ್ದರೆ 6ನೇ ಮನೆಯಲ್ಲಿ, 8ನೇ ಮನೆಯಲ್ಲಿ, 12ನೇ ಮನೆಯಲ್ಲಿ ಅಥವಾ ಅಶುಭ ಗ್ರಹಗಳ ಜೊತೆಗಿದ್ರೆ ಆವಾಗ ನಮಗೆ ಮೇಜರ್ ಆಗಿ ಬಾಡಿ ಪಾರ್ಟ್ ಡ್ಯಾಮೇಜ್ ಆಗುತ್ತೆ. ಇದೆಲ್ಲ ಸಹ ನಮ್ಮ ಜಾತಕದಲ್ಲಿ ಕೇತುವಿನ ಪ್ಲೇಸ್ಮೆಂಟ್ ನೋಡಿ ತಿಳ್ಕೊಳ್ಬೇಕಾಗತ್ತೆ. ನಮ್ಮ ಜಾತಕದಲ್ಲಿ Ketu ಸ್ಟ್ರಾಂಗ್ ಆಗಿದ್ರೆ, ಪಾಸಿಟಿವ್ ಆಗಿದ್ರೆ ಮಾತ್ರ ಈ ಎಲ್ಲ ಸಮಸ್ಯೆಗಳಿಗೆ ನಮಗೆ ಸುಲಭವಾಗಿ ಪರಿಹಾರ ಸಿಗುತ್ತೆ. ಸಮಸ್ಯೆ ಬರಲ್ಲ ಅಂತಲ್ಲ, ಹೀಗೆ ಬಂದು ಹೀಗೆ ಹೋಗುತ್ತೆ. ಎಷ್ಟೋ ಒಂದು ಸಮಸ್ಯೆಗಳು ನಮ್ಮನ್ನು ಟಚ್ಚೇ ಮಾಡಲ್ಲ. ಅದೇ Ketu ನೆಗೆಟಿವ್ ಆಗಿ ರಿಸಲ್ಟ್ ಕೊಡ್ತಾ ಇದ್ರೆ ಆಗ ಈ ಎಲ್ಲ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಆಗ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಮೊದಲನೆಯದು ನಾಯಿ, ಶ್ವಾನಗಳಿಗೆ ಆಹಾರ ಹಾಕುವುದರಿಂದ, ಅದರಲ್ಲೂ ಬೀದಿ ನಾಯಿಗಳಿಗೆ, ಇದರಿಂದ Ketu ತೃಪ್ತನಾಗ್ತಾನೆ. ನೆಕ್ಸ್ಟ್ ಗಣಪತಿ ಆರಾಧನೆ ಮಾಡುವುದರಿಂದ, ಸಂಕಷ್ಟಿ ಮಾಡುವಂಥದ್ದು, ಗಣಪತಿಗೆ ಗರಿಕೆ ಇಡುವಂಥದ್ದು, ಇದರಿಂದ ಕೇತುವಿನಿಂದ ಪಾಸಿಟಿವ್ ಎಫೆಕ್ಟ್ ಸಿಗುತ್ತೆ ನಮಗೆ. ಎಲ್ಲ ಗ್ರಹಗಳು ಪಾಸಿಟಿವ್ ಆಗಿ ಪ್ಲೇಸ್ ಆಗಿರಲಿ, ನೆಗೆಟಿವ್ ಆಗಿ ಪ್ಲೇಸ್ ಆಗಿರಲಿ, ಅಥವಾ ನಿಮ್ಮ ಹತ್ರ ಜಾತಕ ಇಲ್ಲದೆ ಇದ್ರೂ ಈ ಎಲ್ಲ ಪರಿಹಾರಗಳನ್ನು ಪೂಜೆ, ಪುರಸ್ಕಾರ, ಮಂತ್ರ ಪಠಣೆ ಮಾಡುವುದರಿಂದ ನಮಗೆ ಪಾಸಿಟಿವ್ ರಿಸಲ್ಟೇ ಸಿಗುತ್ತೆ. ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಇಂಥ ಗ್ರಹಗಳಿಗೆ ದಾನ ಕೊಡಬೇಕು ಅಂದಾಗ ಅಥವಾ ಬರ್ತ್ ಸ್ಟೋನ್ ಹರಳುಗಳನ್ನು ಏನೋ ಹಾಕೊಳ್ಬೇಕು ಅಂದಾಗ ಅದನ್ನು ನೀವು ಜಾತಕ ನೋಡಿಯೇ ಹಾಕೊಳ್ಬೇಕು. ಸರಿಯಾಗಿ ಜಾತಕ ನೋಡದೆ ಹಾಕೊಂಡ್ರೆ ಅದರಿಂದ ನೆಗೆಟಿವ್ ಎಫೆಕ್ಟ್ಸ್ ಆಗುತ್ತೆ. ಆದರೆ ನಾನು ಹೇಳಿರುವಂಥ ಎಲ್ಲ ಪರಿಹಾರಗಳನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ಅದರಿಂದ ಒಳ್ಳೆಯದೇ ಆಗುತ್ತೆ, ನೆಗೆಟಿವ್ ಎಫೆಕ್ಟ್ಸ್ ಏನು ಬರುವುದಿಲ್ಲ. ಸೊ ಇಲ್ಲಿಗೆ ನಮ್ಮದು 9 ಗ್ರಹಗಳು ಮತ್ತು ಅವುಗಳ ಕಾರಕತ್ವಗಳು ಮುಗ್ದಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಡೇ ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.